ಹಾಕಿದ್ರು, ಅವ್ರು ನನ್ನ ಕೆಲಸದಿಂದ ತೆಗೆದು ಹಾಕಿದ್ರು, ಅವ್ರು ನನ್ನನ್ನು ಹೊರಗೆ ದಬ್ಬಿದ್ರು ಅಂತೇಳಿ, ಅವ್ರು ನನ್ನನ್ನು ದೂರ ತಳ್ಳಿದ್ರು ಅಂತೇಳಿ ಬಾಧೆ ಪಡಬೇಡ. ಆಮೇನ್. ನಿನ್ನ ಗುಂಡಿಗೆಯಲ್ಲಿ ಒಂದು ಧೈರ್ಯ ಇರಲಿ. ಯಾವ ದೇವರಾದರೂ ತಿರಸ್ಕರಿಸಲ್ಪಟ್ಟಂತ ಲೇಯಳನ್ನ ಆಶೀರ್ವಾದ ಮಾಡಿದನು, ಯಾವ ದೇವರಾದರೂ ತಿರಸ್ಕರಿಸಲ್ಪಟ್ಟಂತ ವಿಲ್ಸನ್ ಅನ್ನುವಂಥ ವ್ಯಕ್ತಿನ ಮೇಲೆ ತಂದರು, ಪತನದ ಸ್ಥಿತಿಯಿಂದ ಮೇಲೆ ತಂದರು, ಅದೇ ದೇವರು, ಅದೇ ದೇವರು ಈ ಮಧ್ಯಾಹ್ನ ವೇಳೆಯಲ್ಲಿ ನಿನ್ನ ಕುಟುಂಬನ ಮೇಲೆ ತರ್ತಾ ಇದ್ದಾನೆ, ನಿನ್ನ ಮಕ್ಕಳನ್ನ ಮೇಲೆ ತರ್ತಾ ಇದ್ದಾನೆ, ನಿನ್ನ ದುಡಿಮನ ಮೇಲೆ ತರ್ತಾ ಇದ್ದಾನೆ, ನಿನ್ನ ಬಿಸಿನೆಸ್ನ ಮೇಲೆ ತರ್ತಾ ಇದ್ದಾನೆ, ನಿನ್ನ ಮಕ್ಕಳನ್ನ ಮೇಲೆ ತರ್ತಾ ಇದ್ದಾನೆ, ಇಲ್ಲಿರುವ ಸೇವಕರನ್ನ ಮೇಲೆ ತರ್ತಾ ಇದ್ದಾನೆ, ಇಲ್ಲಿರುವ ಸೇವೆಗಳನ್ನ ಮೇಲೆ ತರ್ತಾ ಇದ್ದಾನೆ. ಪತನದ ಸ್ಥಿತಿಯಿಂದ ನಿಮ್ಮನ್ನು ಉನ್ನತಕ್ಕೆ ಮೇಲೆ ತರ್ತಾನೆ. ತಿರಸ್ಕರಿಸಲ್ಪಟ್ಟವರೇ, ನಾನೊಂದು ಮೂರು ಘಟನೆ ಹೇಳ್ತೇನೆ ನನ್ನ ಜೀವನದಲ್ಲಿ ನಡೆದಿದ್ದು. ನಮಗೆ ಗೊತ್ತಿರೋ ಕೆಲವು ಜನ ನಮ್ಮ ರಿಲೇಷನ್ನಲ್ಲಿ ಕೆಲವರು ಅಂದಾರ, ನೀನು ಓದೋದು ಅಷ್ಟಕ್ಕಷ್ಟೇ, ನೀನು ಓದೋ ಅಷ್ಟಕ್ಕಷ್ಟೇ, ಓದೋದಷ್ಟು ನಿನಗೆ ಬರಲ್ಲ, ನೀನು ಓದೋದು ಅಷ್ಟಕ್ಕಷ್ಟೇ, ನಿನಗೇನು ಮುಂದೆ ಗೌರ್ಮೆಂಟ್ ನೌಕರಿ ಸಿಗಲ್ಲ, ಗೌರ್ಮೆಂಟ್ ನೌಕರಿ ಸಿಗೋದು ನಿನಗೆ ತುಂಬ ಕಷ್ಟ, ಅದಕ್ಕೆ ಒಂದು ಐಡಿಯಾ ಮಾಡಿಬಿಡು, ಒಂದು ಐಡಿಯಾ ಮಾಡು, SSLCಗೆ ಓದ್ ನಿಲ್ಲಿಸ್ಬಿಡು, ಎಲ್ಲಾದರೂ ಒಂದು ಹೋಟ್ಲಲ್ಲಿ ಕೆಲಸ ಹುಡುಕು, ಊಟ ಫ್ರೀ ಸಿಗುತ್ತೆ, ಅಷ್ಟೋ ಇಷ್ಟೋ ಕಾಸು ಸಿಗುತ್ತೆ ಹಂಗಂದಾರ. ಅವಾಗ ನನಗೆ ಬೇಜಾರಾಯಿತು. ನನಗೆ ನಾನು ನೋಡಿದ್ರೆ ಏನೇನೋ ಕನಸು ಇಟ್ಕೊಂಡಿನಿ, ಹಂಗೆ ಬೆಳಿಬೇಕು ಹಿಂಗೆ ಬೆಳಿಬೇಕಂತ. ನಾನು ಅನ್ಕೊಂತೀನಿ ನನ್ನ ನೋವು ಪಡಿಸ್ಬೇಕಂತಾನೆ ಅವ್ರು ಹಂಗೆ ಮಾತಾಡಿದ್ದಾರೆ. ನೋವಾದರೂ ಕೂಡ ಸುಮ್ಮನೆ ಇದ್ದೀನಿ. ಇನ್ನೊಂದು ಘಟನೆ, ಮನೇಲಿ ಭಾಳ ಬಡತನ ಅಂದರೆ ಭಾಳ ಬಡತನ, ಭಾಳ ಕಷ್ಟ ಅಂದರೆ ಭಾಳ ಕಷ್ಟ. ಒಳ್ಳೆ ಊಟ ಮಾಡಬೇಕಂದ್ರೆ ಒಂದು ವರ್ಷದಲ್ಲಿ ಒಂದು ಸಾರಿ ಏನಾದರೂ ಹಬ್ಬ ಬಂದರೆ, ಏನಾದರೂ ಫಂಕ್ಷನ್ ಬಂದರೆ, ಏನಾದರೂ ಮದುವೆ ಬಂದರೆ, ಆವಾಗ ನಮ್ಮ ಮನೇಲಿ ಒಳ್ಳೆ ಊಟ, ಇಲ್ಲಾಂದರೆ ಸಾಧಾರಣವಾದಂಥ ಸ್ಥಿತಿ. ಒಂದು ಮಾತು ಹೇಳ್ತೀನಿ, ನಮ್ಮ ರಿಲೇಷನಲ್ಲಿ ಒಬ್ಬ ವ್ಯಕ್ತಿ ಒಳ್ಳೆ ಜಾಬಲ್ಲಿದ್ದರು. ನಮ್ಮ ರಿಲೇಷನಲ್ಲಿ ಒಬ್ಬ ವ್ಯಕ್ತಿ ತುಂಬ ಒಳ್ಳೆ ಜಾಬಲ್ಲಿದ್ದರು, ಹತ್ತಿರದ ರಿಲೇಷನ್, ಒಳ್ಳೆ ಜಾಬಲ್ಲಿದ್ದರು. ಅವ್ರು ಅವಾಗವಾಗ ರಜಕ್ಕೆ ಬರ್ತಾಯಿದ್ರು. ಅವ್ರು ರಜಕ್ಕೆ ಬಂದರೆ ಅವ್ರ ಮನೇಲಿ ಒಳ್ಳೆ ಒಳ್ಳೆ ಅಡುಗೆ ಮಾಡ್ತಾಯಿದ್ರು, ಒಳ್ಳೆ ಒಳ್ಳೆ ಊಟ ಮಾಡ್ತಾಯಿದ್ರು, ಒಳ್ಳೆ ಒಳ್ಳೆ ತಿಂಡಿ ಮಾಡ್ತಾಯಿದ್ರು. ಅವ್ರು ಬಂದರೆ ಹಬ್ಬ ಮಾಡ್ತಾಯಿದ್ರು ಮನೇಲಿ. ಅವಾಗ ನಮಗೆ ಗೊತ್ತು ಅವ್ರು ಬಂದರೆ ಒಳ್ಳೆ ಒಳ್ಳೆ ಅಡುಗೆ ಮಾಡ್ತಾರಂತ ನಮಗೆ ಗೊತ್ತಾಗ್ತಿತ್ತು. ನಾವು ಸಣ್ಣ ಸಣ್ಣ ಮಕ್ಕಳು, SSLC 9ನೇ ಕ್ಲಾಸ್ ಆ ಥರ ಮಕ್ಕಳು ನಾವು. ಅದು ಗೊತ್ತಾಗಿ ಅವ್ರ ಮನೇಲಿ ಒಳ್ಳೆ ಅಡಿಗೆ ಮಾಡ್ತಾರೆ ಅಂತ ಗೊತ್ತಾಗಿ ಆ ಬಾಗ್ಲಲ್ಲಿ ಕೂತ್ಕೊಂತ ಇದ್ದೆ ನಾವು. ಆ ಬಾಗ್ಲಲ್ಲೇ ಕೂತ್ಕೊಂತ ಇದ್ದೆ. ಯಾಕಂದ್ರೆ ಅವ್ರು ಕರೆಕ್ಟ್ ಊಟ ಮಾಡೋ ಟೈಮಿಗೆ ಹೋಗಿ ಕೂತ್ಕೊಂತಿದ್ದೆ ನಾನು. ಅವ್ರು ಊಟ ಮಾಡಿ ಊಟ ಮಾಡಿ ಅವ್ರಿಗೆ ಅರ್ಥ ಆಗ್ತಿತ್ತು, ಇವನು ಊಟ ಮಾಡೋದಕ್ಕೋಸ್ಕರ ಕೂತ್ಕೊಂಡನಂತ. ಅವರೆಲ್ಲ ಒಂದು 3/4% ಊಟ ಮಾಡಿ ಇನ್ನೊಂದು ಸ್ವಲ್ಪ ಉಳಿದಿರ್ತದಲ್ವಾ, ಅದನ್ನ ಹಿಂಗೆ ದೊಬ್ತಾ ಇದ್ರು. ಅದನ್ನ ತಕೊಂಡು ನಾನು ತಿಂತಾ ಇದ್ದೆ. ಇದನ್ನ ನೋಡಿದಂಥ ಅಕ್ಕಪಕ್ಕದವ್ರು ಅಂತಾರೆ, ಅಯ್ಯೋ ನಿಮಗೆ ಊಟಕ್ಕೆ ಕೂಡ ಗತಿ ಇಲ್ಲ, ಇದು ಒಂದು ಜೀವನನ, ಇದು ಒಂದು ಬದುಕ, ಇವ್ರದ್ದು ಒಂದು ಬದುಕ ಅಂತ ಮಾತಾಡಿದ್ದಾರೆ. ನಾನು ಅನ್ಕೊಂತೀನಿ, ದೇವರಿಗೆ ಸ್ತೋತ್ರ. ಅವತ್ತು ನಿಜ ಹೇಳ್ತೇನೆ, ಊಟ ಇಲ್ಲ, ಯಥಾರ್ಥವಾಗಿ ಹೇಳ್ತೇನೆ, ಅದು ಹೇಳಕ್ ಏನ್ ನಾಚಿಕೆ ಇಲ್ಲ. ಆದರೆ ಅವತ್ತು ಕೆಲವು ಜನ ಆ ಸ್ಥಿತಿನ ನೋಡಿ ತಿರಸ್ಕಾರ ಮಾಡಿದ್ದಾರೆ. ಇವತ್ತು ನಾನು ಆರಾಧನೆ ಮಾಡುವ ದೇವರು, ಆಮೇಲೆ ಬರಲಮ್ಮ, ನಾನು ಆರಾಧನೆ ಮಾಡುವ ದೇವರು ಕೆಲವು ಸಾವಿರ ಸಾವಿರ ಜನರಿಗೆ ಆತ್ಮೀಕ ಆಹಾರವನ್ನು, ಶಾರೀರಿಕ ಆಹಾರವನ್ನು ಕೊಡುವಂತೆ ದೇವರು ನನ್ನ ಮೇಲೆ ಎತ್ತಿದ್ದಾರೆ.